ದಿನ 3ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಸುಮಾರು 7-8 ಸಾವಿರ ಜನ ಗ್ರಾಮೀಣ ಕಲಾವಿದರು, ಒರಿಜಿನಲ್ ಗ್ರಾಮೀಣ ಕಲಾವಿದರು, ರಂಗಭೂಮಿ ಕಲಾವಿದರು, ಜನಪದ ಕಲಾವಿದರು, ಭಜನೆ ಮಾಡೋರು, ಸೋಬಾನೆ ಆಡತಕ್ಕಂಥ ಕಲಾವಿದರು, ಇಂಥ ಎಲ್ಲಾ ಸಾವಿರಾರು ಜನ ಕಲಾವಿದರು ಫ್ರೀಡಂ ಪಾರ್ಕಿಗೆ ಬಂದು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ಇವತ್ತು ಮನವಿ ಕೊಡಕ್ ಬಂದಿದ್ದೀವಿ. ಸಿದ್ದರಾಮಯ್ಯ ಸಾಹೇಬ್ರು, ಅದನ್ನ ಆಫ್ ಮಾಡಿಸ್ತೀನಿ ಸರ್. ಸಿದ್ದರಾಮಯ್ಯ ಸಾಹೇಬ್ರು ಬಜೆಟ್ ಅಲ್ಲಿ 4 ಲಕ್ಷ ಕೋಟಿ ಬಜೆಟ್, ಅದ್ರ ಮೇಲೆ 9,000 ಕೋಟಿ, ಅದ್ರ ಮೇಲೆ 545 ಕೋಟಿ ಬಜೆಟ್ ಮಂಡನೆ ಮಾಡಿದ್ದಾರೆ. ಪ್ರತಿಯೊಂದು ಇಲಾಖೆಗೆ 10,000 ಕೋಟಿ, 15,000 ಕೋಟಿ, 20,000 ಕೋಟಿ, 30,000 ಕೋಟಿ, 40,000 ಕೋಟಿಗಿಂತ ಜಾಸ್ತಿ ಅನುದಾನ ಆಯಾ ಇಲಾಖೆಗೆ ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ತಾರೆ. ಅದ್ಯಾಕೋ ಏನೋ ಗೊತ್ತಿಲ್ಲ, ರಾಜ್ಯದಲ್ಲಿರ್ತಕ್ಕಂಥ 50ರಿಂದ 60 ಲಕ್ಷ ಜನಪದ ರಂಗಭೂಮಿ ಕಲಾವಿದರ ಪರವಾಗಿರ್ತಕ್ಕಂಥ ಇಲಾಖೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಈ ಇಲಾಖೆಗೆ ಬಜೆಟ್ ಹೆಂಗೆ ಜಾಸ್ತಿ ಆಗ್ತಾ ಹೋಯ್ತು, 2ರಿಂದ 4 ಲಕ್ಷ ಕೋಟಿ. ಅದೇ ರೀತಿ ಬಜೆಟ್ ನಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಗೆ ಕನಿಷ್ಠ 4,000 ಕೋಟಿ ಅನುದಾನವನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೊಡಬೇಕು. ಈಗ ಹಾಲಿ ಇರ್ತಕ್ಕಂಥ ಕಲಾವಿದರ ಪರವಾಗಿರ್ತಕ್ಕಂಥ ಯೋಜನೆಗಳು, ಬಡವರು ವಾದ್ಯ ತಗೊಳೋದಕ್ಕೆ ಸರ್ಕಾರ ದುಡ್ಡು ಕೊಡ್ತಾ ಇತ್ತು. ಆ ವಾದ್ಯ ಪರಿಕರ, ವೇಷಭೂಷಣ ಖರೀದಿಗೆ ಏನ್ ಅರ್ಜಿಯನ್ನ 3 ವರ್ಷದಿಂದ ನಿಲ್ಲಿಸಿದ್ದಾರೆ. ಸಾಂಸ್ಕೃತಿಕ ಸಂಘ ಸಂಸ್ಥೆಗಳಿಗೆ ಅನುದಾನ ಕೊಡ್ತಾ ಇದ್ರು ಸರ್ಕಾರ. ಕಳೆದ ಬಾರಿ ಅನುದಾನದ ಕೊರತೆಯಿಂದ ಆ ಅರ್ಜಿಯನ್ನ ಕಾಲ್ ಮಾಡಿಲ್ಲ.
ಅವಕಾಶ ಕೊಡೋಣ ದಯಮಾಡಿ. ಹೇಳಿ ಹೇಳಿ.
ಈ ಅನುದಾನವನ್ನ ಸರ್ಕಾರ ಕೂಡಲೇ ಕೊಟ್ಬೇಕು. ಮಾನ್ಯ ಶಿವರಾಜ್ ತಂಗಡಗಿ ಸಾಹೇಬರು ಕೂಡ ಕಲಾವಿದರ ಪರವಾಗಿ ಅವರು ಬಹಳಷ್ಟು ಕೆಲಸ ಮಾಡಿದ್ದಾರೆ. ಕಲಾವಿದರ ಬಗ್ಗೆ ಅಭಿಮಾನ ಇದೆ. ನಾವು ಹೋಗಿ ಕೇಳಿದಾಗ ಅನುದಾನ ನಮಗೆ ಸಾಲ್ತಾ ಇಲ್ಲ, ಅದಕ್ಕೋಸ್ಕರ 4 ಕಂತುಗಳಲ್ಲಿ ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳಿ 2ನೇ ವರ್ಷದ ಅನುದಾನ ಕೊಟ್ರು. ಆದ್ರೆ ಹೋದ ವರ್ಷ ಅನುದಾನ ಬರಲೇ ಇಲ್ಲ. ಹಿಂಗಾಗಿ ರಾಜ್ಯದಲ್ಲಿ ಸುಮಾರು 4ರಿಂದ 5 ಸಾವಿರ ಸಂಘ ಸಂಸ್ಥೆ ಟ್ರಸ್ಟ್ಗಳು, ಮಹಿಳಾ ಟ್ರಸ್ಟ್ಗಳು ಕಲಾ ಸೇವೆ ಮಾಡ್ಕೊಂಡ್ ಬಂದಿದೆ. ಸನ್ಮಾನ್ಯ ಮುಖ್ಯಮಂತ್ರಿಯಲ್ಲಿ ರಾಜ್ಯದ 50 ಲಕ್ಷ ಜನ ಕಲಾವಿದರ ಪರವಾಗಿ ಕಳಕಳಿ ಮನವಿ ಮಾಡ್ತೀವಿ. ದಯಮಾಡಿ ಈ ತಾತ್ಕಾಲಿಕವಾಗಾದ್ರೂ ಒಂದ್ 500 ಕೋಟಿನಾದ್ರೂ ಕನ್ನಡ ಸಂಸ್ಕೃತಿ ಇಲಾಖೆಗೆ ನೀವು ಬೇರೆ ಬೇರೆ ಇಲಾಖೆಗಳಿಂದ ಹಣವನ್ನ ಈ ಇಲಾಖೆಗೆ ಕೊಡಬೇಕು. ಕಲೆ, ಸಾಹಿತ್ಯ, ರಂಗಭೂಮಿ, ಈ ನಾಟಕಗಳಿಗೆ ಧನ ಸಹಾಯ ಕೊಡ್ತಾ ಇದ್ರು, ಅದನ್ನು ನಿಲ್ಲಿಸಿದ್ದಾರೆ. ಕಲಾವಿದರಿಗೆ ಗುರುತಿನ ಚೀಟಿ ಕೊಡೋದು ನಿಲ್ಲಿಸಿದ್ದಾರೆ. ಈಗಾಗಲೇ 2 ವರ್ಷ ಆಯ್ತು, ನಾನು ಅರ್ಜಿ ಹಾಕಿದ್ದೀನಿ, ನನಗೆ ಗುರುತಿನ ಚೀಟಿ ಕೊಟ್ಟಿಲ್ಲ. ಕಲಾವಿದರಿಗೆ ಒಂದು ಗುರುತಿನ ಚೀಟಿ ಬಂದ್ರೆ ಎಷ್ಟೋ ಒಳ್ಳೇದಾಗುತ್ತೆ. ಕಲಾವಿದರು ಹೋಗ್ತಾರೆ, ರಾತ್ರಿ ಎಲ್ಲ ಕಾರ್ಯಕ್ರಮ ಮಾಡ್ತಾರೆ, ಆಕಸ್ಮಿಕ ಅವಘಡ ಸಂಭವಿಸಿ ಇಲ್ಲೇ ಕೂಡ ಒಂದು ಪಟ ಕುಣಿಸ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ವಿಶ್ವವಿಖ್ಯಾತ ಕೆಂಪೇಗೌಡರು ಆ ಸ್ಟ್ಯಾಚ್ಯೂನಲ್ಲಿ ಮಾಡುವಾಗ ಮೇಲಿಂದ ಬಿದ್ದು ಒಬ್ಬ ಕಲಾವಿದ ಸತ್ತೋಗ್ತಾನೆ, ಅವ್ರ ಕುಟುಂಬದ ಜೀವನ ಭದ್ರತೆ ಇಲ್ಲ. ಒಬ್ಬ ಕೂಲಿ ಕಾರ್ಮಿಕ ಸತ್ತೋದ್ರೆ ಅವ್ರಿಗೆ 7.5 ಲಕ್ಷ ಸರ್ಕಾರ ಕೊಡುತ್ತೆ, ಆದ್ರೆ ಒಬ್ಬ ಕಲಾವಿದ ಸತ್ತೋದ್ರೆ ಇವತ್ತಿಲ್ಲ.
ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಭಾಗಶಃ ಅವರು ಕಲಾವಿದ್ರ ಮೇಲೆ ಅಭಿಮಾನ ಐತೆ, ಆದ್ರೆ ಕಲಾವಿದರು ಕೂಡ ಬಂದು ಇವತ್ತು 6-7 ಸಾವಿರ ಜನ ಬಂದಿದ್ದಾರೆ. ಮುಂದಿನ ದಿನದಲ್ಲಿ 50-60 ಸಾವಿರ ಜನ ಕಲಾವಿದರು ಬಂದು ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿ ಕೊಡಕ್ಕೂ ನಾವು ಸಿದ್ಧ ಇದೀವಿ. ಆದ್ರೆ ನಂಬಿಕೆ ಇದೆ ಸಿದ್ದರಾಮಯ್ಯ ಈ ಕೂಡಲೇ ನಮ್ಮ ಮನವಿಗೆ ಸ್ಪಂದಿಸ್ತಾರೆ. ಎಲ್ಲ ರಂಗಭೂಮಿ ಜನಪದ ಕಲಾವಿದರಿಗೆ ಏನೇನ್ ನಮ್ಮ ಬೇಡಿಕೆ ಇದೆ ಎಲ್ಲ ಈಡೇರಿಸಲಿಕ್ಕೆ ಅನುದಾನವನ್ನು ಕೊಡ್ತಾರೆ. ಶಿವರಾಜ್ ತಂಗಡಿಗೆ ಅವರು ಕೂಡ ನಮ್ಗೆಲ್ಲ ಸೌಕರ್ಯ ಕೊಡಕ್ ರೆಡಿ ಇದ್ದೀನಿ, ನಮ್ಗೆ ಅನುದಾನ ಬಂದಿಲ್ಲ ಅಂತಕ್ಕಂಥ ಮಾತನ್ನು ಶಿವರಾಜ್ ತಂಗಡಿಗೆ ಅವರು ಹೇಳಿದ್ರು. ಅದಕ್ಕೋಸ್ಕರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ 50ರಿಂದ 60 ಲಕ್ಷ ಜನಪದ ಕಲಾವಿದರ ಪರವಾಗಿ ವಿನಂತಿ ಮಾಡ್ತೇನೆ, ದಯಮಾಡಿ ತಕ್ಷಣ ನೀವು 500 ಕೋಟಿಯನ್ನ ಕನ್ನಡ ಸಂಸ್ಕೃತಿ ಇಲಾಖೆ ಕೊಡಿ. ಮುಂದಿನ ಬಜೆಟ್ ನಲ್ಲಿ ಬೇರೆ ಬೇರೆ ಇಲಾಖೆಗೆ ಹೆಂಗೆ ನೀವು 10, 20, 30, 40, 50 ಸಾವಿರ ಕೋಟಿ ಕೊಡ್ತೀರಾ, ನಮ್ಗೆ ಅಷ್ಟೊಂದು ಬೇಡ, ಕೇವಲ 4,000 ಕೋಟಿ ಅನುದಾನ ಕೊಡ್ಬೇಕು ಅಂತ ಹೇಳಿ ಈ ಕಲಾವಿದರ ಪರವಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೇನೆ. ಕಲಾವಿದರು ಕೂಡ ಒಂದು ಘೋಷಣೆ ಕೂಗ್ಬೇಕು. ಮುಖ್ಯ ಭಾರತ್ ಮಾತಾಕ್ಕೆ, ಕಲಾವಿದರ ಹೋರಾಟಕ್ಕೆ.
ಲೋಕೇಶ್ ಅಂತ ಸಮತಾ ಸೈನಿಕಗಳ ಅಧ್ಯಕ್ಷರು, ಚನ್ನಪಟ್ಟಣ ರಾಜ್ಯ ಮಟ್ಟದ ಕಲಾವಿದರು. ನಾವೆಲ್ಲರೂ ಕಲಾವಿದರಿಗೆ ಒಳ್ಳೇದ್ ಮಾಡ್ಬೇಕಂತ ಅಂದ್ಬಿಟ್ಟು ಸಿದ್ದರಾಮಯ್ಯ ಸರ್ಕಾರಕ್ಕೆ ಎಲ್ಲಾ ಹಿಂದುಳಿದವರು, ಅಲ್ಪಸಂಖ್ಯಾತರು, ಕಲಾವಿದರು ಎಲ್ಲ ಕಾಂಗ್ರೆಸ್ ವೋಟ್ ಹಾಕಿ ಗೆಲ್ಸಿ ಅವ್ರೊಂದು ಅತ್ಯುನ್ನತ ರಾಜಕೀಯವಾಗಿ ಮಾಡ್ಲಿ ಅಂತ ಅಂದ್ಬಿಟ್ಟು ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಮಾಡಿದ್ರು. ಅದರಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಶಿವರಾಜ್ ತಂಗಡಿ ಅವ್ರನ್ನ ಮಿನಿಸ್ಟರ್ ಮಾಡಿ ಅವರೆಲ್ಲ ಒಂದ್ ಕಡೆ ಹಿಡ್ದವ್ರೆ ಅಂತ ನಮ್ಗೆ ಅನ್ನಿಸ್ತಾ ಇದೆ.
ಈಗ ಇಲ್ಲಿ ಕೇಳಿಸ್ಕೊಳ್ಳಿ,
ಸಾವಿರಾರು ಕಲಾವಿದರು ಹೊಟ್ಟೆ ಮೇಲೆ ಹೊಡೆದಿದ್ದಾರೆ.
ಇಲ್ಲಿಂದ ಅಲ್ಲಿ ಕಾಣಿಸುತ್ತಲ್ಲ ಅದೇ ವಿಧಾನಸೌಧ, ಪಕ್ಕದಲ್ಲೇ ಸಿದ್ದರಾಮಯ್ಯ ಸಾಹೇಬ್ರ ಮನೆ ಐತೆ.
2024-25ರಲ್ಲಿ ಧನಸಹಾಯ ಕೊಡ್ಲಿಲ್ಲ. ಪ್ರಾಯೋಜನದ ಒಂದು 5 ಕೋಟಿ ರೂಪಾಯಿ ಬ್ಯಾಲೆನ್ಸ್ ಮಡಗಿದ್ದಾರೆ.
ನೀವು ಜೈ ಅಂದ್ರೆ ಅಧಿಕಾರಿ ಏನ್ ಜಾಸ್ತಿ ಭಾರತ್ ಮಾತಾ ಕಿ,
ಮಾಸಾಸನ ಸಿಗ್ತಾ ಇಲ್ಲ. ಕಲಾವಿದರಿಗೆ ಯಾವುದೇ ಒಂದು ಸವಲತ್ತು ಸಿಗ್ತಾ ಇಲ್ಲ. ಇರುವಂತ ಅಧಿಕಾರಿಗಳು ಕಲಾವಿದರಿಗೆ ಭಾರಿ ಅನ್ಯಾಯ ಮಾಡ್ತಾ ಇದ್ದಾರೆ.
ಕಲಾವಿದರ ಹೋರಾಟಕ್ಕೆ, ಮಹಿಳಾ ಕಲಾವಿದರಿಗೆ,
ಅಂತ ಕಲಾವಿದರಿಗೆ ಸಾಕಷ್ಟು ಇರುವಂತ ಅಧಿಕಾರಿಗಳನ್ನ ಅವ್ರ ಮೇಲೆ ಸರ್ಕಾರಿ ರೀತಿ ಕೇಸ್ ದಾಖಲು ಮಾಡಿಸಿ ಅವ್ರಿಗೆ ಯಾವುದೇ ಒಂದು ಭತ್ಯೆ ಬರ್ದಂಗೆ ನಿಲ್ಲಿಸ್ಬೇಕು.
ರಂಗಭೂಮಿ ಕಲಾವಿದರಿಗೆ ಮಾತಾಕಿ. ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳು, ವಿವಿಧ ತಾಲೂಕುಗಳಿಂದ ಸುಮಾರು 7-8 ಸಾವಿರ ಜನ ಕಲಾವಿದರು ನೀವೆಲ್ಲ ಆಗಮಿಸಿದ್ದೀರಾ.
ಕಲಾವಿದರಿಗೆ ಯಾರು ಅನ್ಯಾಯ ಮಾಡ್ತಾರೆ ಅವ್ರು ಯಾವುದೇ ಅಧಿಕಾರಿಗಳನ್ನ ಇಲಾಖೆಯಲ್ಲಿ ಮಡಗಬಾರ್ದು, ಬೇರೆ ಇಲಾಖೆಗೆ ವ್ಯವಸ್ಥೆ ಮಾಡ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ರಾಜ್ಯದ 50 ಲಕ್ಷ
ಹಾವೇರಿ ಜಿಲ್ಲೆ ಕರ್ನಾಟಕ ರಾಜ್ಯ ಕಲಾವಿದರ ಒಕ್ಕೂಟದ ಜಿಲ್ಲಾಧ್ಯಕ್ಷರು. ಈಗ ನಾವು ಕರ್ನಾಟಕ ಸಾಂಸ್ಕೃತಿಕ ಸಂಘಟನೆಗಳ ರಾಜ್ಯ ಮಹಾ ಒಕ್ಕೂಟದ ಹಾವೇರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಇಲ್ಲಿ ಕಲಾವಿದರ ಹೋರಾಟವನ್ನು ಮಾಡಲು ಬಂಡವನ್ನು 3,000 ರೂಪಾಯಿ ಮಾಡ್ತೇವೆ ಎಂದು ಮುಖ್ಯಮಂತ್ರಿಗಳು ನೇರ ಕಲ್ಯಾಣ ಮಂಟಪದಲ್ಲಿ ಹೇಳಿದ್ರು. ಇದುವರೆಗೂ ಮಾಡಿಲ್ಲ. ಬಜೆಟ್ ನಲ್ಲಿ 2,500 ರೂಪಾಯಿ ಮಾಡ್ತೇವೆ ಎಂದು ಘೋಷಣೆ ಮಾಡಿದ್ರು, ಅದು ಸಹ ಇಲ್ಲಿವರೆಗೂ ಬಂದಿಲ್ಲ. ನಮ್ಮ ಕಲಾವಿದರ ಮಾಸಾಸನವನ್ನು ಕಲಾವಿದರ ಮಾಸಾಶನವನ್ನು ಪ್ರತಿ ವರ್ಷ ಬಿಡುಗಡೆ ಮಾಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ. ಮತ್ತು ಕಲಾವಿದರಿಗೆ ಪ್ರಯೋಜನ ಕಾರ್ಯಕ್ರಮಕ್ಕೆ 30,000 ರೂಪಾಯಿಯನ್ನು ಅನುದಾನವನ್ನು ಕೊಡ್ತಾರೆ. ಅದನ್ನು ಈಗ 80,000 ರೂಪಾಯಿಗೆ ಏರಿಸಬೇಕೆಂದು ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತೇವೆ. ಮತ್ತು ಕಲಾವಿದರ ವಯೋಮಿತಿಯನ್ನು ಅವರು 58 ವರ್ಷ ಮಾಡಿದ್ದಾರೆ. 58 ವರ್ಷದವರೆಗೆ ಈಗಿನ ಜನಜೀವನದಲ್ಲಿ ಯಾರೂ ಅಲ್ಲಿವರೆಗೂ ಬದುಕುವುದಿಲ್ಲ. ಅದಕ್ಕಾಗಿ 45 ವರ್ಷಕ್ಕೆ ಇಳಿಸಬೇಕೆಂದು ಸರ್ಕಾರಕ್ಕೆ ಕಲಾವಿದರಿಂದ ಮನವಿ ಮಾಡಿಕೊಳ್ಳುತ್ತೇವೆ.
ಕರ್ನಾಟಕ ಸಾಂಸ್ಕೃತಿಕ ಸಂಘಟನೆಗಳ ರಾಜ್ಯ ಮಹಾ ಒಕ್ಕೂಟ ಇವತ್ತು ನಾವೇನು ಫ್ರೀಡಂ ಪಾರ್ಕ್ ನಲ್ಲಿ ಕಾರ್ಯಕ್ರಮವನ್ನ ಹಾಗೂ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಈ ಹೋರಾಟವು ಹಲವಾರು ಬಾರಿ ಮಾಡಿದ್ದೇವೆ. ನಮ್ಮ ಗುಬ್ಬಿ ವೀರಣ್ಣ ನೇತೃತ್ವದಲ್ಲಿ ನೋಡ್ರಿ, ಮನೆ ಕೆಲಸನೇ ಮಾಡೋಕೆ ನಮ್ ಕಷ್ಟ ಆಗತ್ತೆ ಅಂತ ಅಂದ್ಮೇಲೆ ಗುಬ್ಬಿ ವೀರಣ್ಣವರು ಸಂಘಟನೆ ಮೂಲಕ ಇಷ್ಟೊಂದ್ ಜನರನ್ನ ಸೇರೆ ಹಾಕೊಂಡು ನಮ್ಗೆ ಕಲಾವಿದರಿಗೆ ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ ಹೋರಾಟ ಮಾಡ್ತಾ ಬಂದಿದೀವಿ. ನಾವು ಪ್ರತಿ ವರ್ಷನೂ ಮಾಡ್ತಾ ಬಂದಿದ್ರು ನಮ್ಗೆ ಯಾವುದೇ ಮಿನಿಸ್ಟರ್ಗಳು ಕೂಡ ನಮ್ಗೆ ಸಹಾಯ ಮಾಡ್ತಾ ಇಲ್ಲ. ಯಾಕಂದ್ರೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡ್ಬೇಕಾದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಥಮದಲ್ಲಿ ಮಾಡ್ತೀವಿ ನಾವು. ಹಾಗೆ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಕಲಾವಿದ್ರ ಇರ್ದಿದ್ರೆ ಕಾರ್ಯಕ್ರಮ ಹ್ಯಾಗ್ ಮಾಡ್ತಾರೆ? ಅದ್ರ ಜೊತೆಗೆ 2025-26ನೇ ಸಾಲಿನೊಳಗ ಪ್ರಾಯೋಜನ ಅಂತ ಕಾರ್ಯಕ್ರಮ ನೀಡ್ತಾ ಇದ್ರು. ಆ ಪ್ರಾಯೋಜನ ಕಾರ್ಯಕ್ರಮನ ಕೂಡ ತೆಗೆದಿದ್ದಾರೆ. ಅದೇ ರೀತಿಯಾಗಿ ಧನ ಸಹಾಯ SSP ಮತ್ತೆ TSP ಅಂತ ಹೇಳಿ ಸಾಮಾನ್ಯ ಹಾಗೂ SC ST ಘಟಕಕ್ಕೆ ಕೊಡ್ತಾ ಇದ್ರು, ಅದನ್ನು ಕೂಡ ರದ್ದು ಮಾಡಿದ್ದಾರೆ.
ಈ ದಿನ ನಮ್ಮ ಕಲಾವಿದರಿಗೆ ಕನ್ನಡ ಮತ್ತು ಕರ್ನಾಟಕ ಸಾಂಸ್ಕೃತಿಕ ಸಂಘಟನೆಗಳ ಹೋರಾಟಕ್ಕೆ ಇಂದು ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವೀರೇಂದ್ರ ಪ್ರಸಾದ್ ಅವರು ನಮ್ಮ ಎಲ್ಲ ಮೂಲೆ ಮೂಲೆಗಳಲ್ಲಿ, ಜಿಲ್ಲೆಗಳಲ್ಲಿ ಹಾಗೂ ತಾಲೂಕುಗಳಲ್ಲಿ, ಕರ್ನಾಟಕದ 32 ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಕಲಾವಿದರುಗಳಿಗೆ ಅನ್ಯಾಯವಾಗಿರ್ತಕ್ಕಂತಹ ಸಹಾಯಧನ ಆಗಿರಲಿ, ಕಲಾವಿದರ ಒಂದು ಮಾಶಾಸನವಾಗಿರಲಿ, ಕಲಾವಿದರಿಗೆ ಬೇಕಾಗಿರ್ತಕ್ಕಂತಹ ಒಂದು ನಿವೇಶನಗಳಾಗಿರಲಿ, ಇದುವರೆಗೂ ನಮ್ಮ ಸರ್ಕಾರ ಮೊನ್ನೆ ಬಜೆಟ್ ನಲ್ಲಿ ಘೋಷಣೆ ಮಾಡಿಲ್ಲ. ನಮ್ಮ ಕಲಾವಿದರನ್ನ ಮರೆತು ಅವರು ಬೇರೆ ಬೇರೆ ಬಜೆಟ್ ಅನ್ನು ಘೋಷಣೆ ಮಾಡಿದ್ದಾರೆ. ಹಿಂದೆ ಉಳಿದಿರ್ತಕ್ಕಂಥ 4,000 ಕೋಟಿ ಹಣ ಎಲ್ಲಿಕ್ಕಿದ್ದಾರೆ ಅನ್ನೋದು ನಮಗೆ ಕಲಾವಿದರಿಗೆ ಗೊತ್ತಿಲ್ಲ. ಈಗ ಮೂಲೆ ಮೂಲೆ ಕಲಾವಿದರು ಇದ್ದಾರೆ. ಆ ಕಲಾವಿದರು ಕಲೆಯಿಂದಲೇ ಬದುಕೋದು. ಆ ಕಲೆಯೇ ಜೀವನ, ಕಲೆಯೇ ಒಂದು ಉಸಿರು, ಕಲೆಯೇ ಒಂದು ಬೆಳಕಾಗಿ ಎಲ್ಲಾ ಕಲಾವಿದರು ನಮ್ಮ ಕರ್ನಾಟಕದಲ್ಲಿ ಇವತ್ತು ನಮ್ಮ ಬೆಂಗಳೂರಿನಲ್ಲಿ ಬಂದು ಈ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವರು ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥವರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರುಗಳು ಕೂಡ ದಯವಿಟ್ಟು ಕಲಾವಿದರನ್ನ ಕಣ್ಣೀರು ಉಸಿರು ಒಳ್ಳೆಯದಲ್ಲ, ದಯವಿಟ್ಟು ಕಲಾವಿದರಿಗೆ ಸಹಕಾರ ನೀಡಬೇಕು. ಕಲಾವಿದರಿಗೆ ಒಂದು ದೊರಕಬೇಕಾಗಿರ್ತಕ್ಕಂಥ ಸರ್ಕಾರದಿಂದ ದೊರಕುವ ಸವಲತ್ತುಗಳು ಮಾಡಿಕೊಡಬೇಕೆಂದು ನಾನೊಬ್ಬ ಗುರುಮೂರ್ತಿ ಹಿರಿಯ ಕಲಾವಿದನಾಗಿ.
2,000 ಕೊಡ್ತಾ ಇದ್ರು, ಈಗ ಮತ್ತೆ 2,500 3,000 ಕೊಡ್ತೀವಿ ಅಂತ ಹೇಳಿದ್ರು. ಈಗ 2,500 ಮಾಶಾಸನ ಈಗ ಕೊಟ್ಟಿಲ್ಲ. 3 ತಿಂಗಳಿಂದ ಮಾಶಾಸನ ಸರಿಯಾಗಿ ಕಲಾವಿದರಿಗೆ ಕೊಟ್ಟಿಲ್ಲ. ಪೇಪರ್ ಅನೌನ್ಸ್ಮೆಂಟ್ ಆದ್ರೇನು ಇಷ್ಟುವರೆಗೂ ಕಲಾವಿದರಿಗೆ ಮಾಶಾಸನ ಸರಿಯಾಗಿ ನೀಡ್ತಿಲ್ಲ.
ಕಾರ್ಯಾಧ್ಯಕ್ಷ, ನಾನು ಬ್ಯಾಡಗಿ ತಾಲೂಕು ಹಿರೇಣಸಿ ಗ್ರಾಮ ಅಂತ ಹೇಳಿ, ನನ್ನ ಹೆಸರು ಪ್ರಕಾಶ್ ಅಂತ ಹೇಳಿ. ಇದುವರೆಗೂ ಕಲಾವಿದರಿಗೆ ಬರುವಂತಹ ಮಾಸಾಸನ ಮತ್ತು ಇತರೆ ಯೋಜನೆಗಳನ್ನು ಯಾವುದೇ ಈ ಸರ್ಕಾರ ಯಾವ ಗಮನ ಕೊಟ್ಟಿಲ್ಲ. ಕೂಡಲೇ ಈ ಕಲಾವಿದರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿ ಬರುವಂತ ಮಾಸಾಸನ ಹಾಗೂ ಯಾವುದೇ ಒಂದು ಸ್ಕೀಮ್ ಇದನ್ನ ಅನುದಾನವನ್ನ ಬೇಗನೆ ಧರಿಸಿಕೊಡ್ಬೇಕೆಂದು ನಾನು ಸರ್ಕಾರದಲ್ಲಿ ಒತ್ತಾಯ ಮಾಡ್ತೇನೆ. ಮತ್ತು ಇನ್ನೊಂದು, ಕರ್ನಾಟಕದಲ್ಲಿ ಕಲಾವಿದರಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಹೇಳ್ಬಿಡುತ್ತೆ. ಯಾಕಂತಂದ್ರೆ ಕಲಾವಿದರಂದ್ರೆ ಒಂಥರ ವಿಷಯ ಕಾಣ್ತಾರ. ಹಾಗಾಗಿ ಈ ನಮ್ಮ ಸರ್ಕಾರದವರು ಕಲಾವಿದರಿಗೆ ಒಂದ್ ಸ್ವಲ್ಪ ಆದ್ಯತೆ ಕೊಟ್ಟು ಒಳ್ಳೆ ಅವರಿಗೆ ಒಂದು ಪ್ರೋತ್ಸಾಹ ಧನವಾಗಲಿ, ಇನ್ನು ಮಾಸಾಸನ ಆಗಲಿ ಕೊಟ್ಟು ಅವರ ಜೀವವನ್ನು ಉಳಿಸಬೇಕೆಂದು ನಾನು ಸರ್ಕಾರದಲ್ಲಿ ವಿನಂತಿ ಮಾಡ್ತೇನೆ.